Hi hello friends, ಎಲ್ಲರಿಗೂ ನಮಸ್ಕಾರ. Hruthvi channel ಗೆ ಸ್ವಾಗತ. ನಾನು ನಿಮ್ಮ ಅಶ್ವಿನಿ. ನಾನಿವತ್ತು ನಿಮ್ಮ ಜೊತೆಗೆ ಒಂದು ಹೇರ್ ಪ್ಯಾಕ್ ರೆಮಿಡಿನ ಮಾಡಿ ತೋರಿಸ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಮ ಕೂದಲಿಗೆ ಎಷ್ಟೇ ಕಲರ್ ಯೂಸ್ ಮಾಡಿದರು ಅಥವಾ ಮೆಹಂದಿ ಹಚ್ಚಿದ್ರು ಪದೇ ಪದೇ ಬೆಳ್ಳಗಾಗ್ತಾ ಇದ್ದರೆ ಈ ರೀತಿಯಾಗಿ ಹೇರ್ ಪ್ಯಾಕನ್ನು ರೆಡಿ ಮಾಡ್ಕೊಳ್ಳಿ. ಈ ರೀತಿ ರೆಮಿಡಿ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ನಿಮ್ಮ ತಲೆಗೆ ನಿಮ್ಮ ತಲೆ ಕೂದಲು ಹೊಟ್ಟು ನಿವಾರಣೆ ಆಗುತ್ತೆ ಮತ್ತು ಕೂದಲು ತುಂಬ ಸೋಂಪಾಗಿ ಬೆಳೆಯುತ್ತೆ ಮತ್ತು ಬಿಳಿ ಕೂದಲನ್ನು ಕೂಡ ಹೋಗಲಾಡಿಸ್ಬೋದು. ಅಷ್ಟೊಂದು ಸೂಪರ್ ಆಗಿರುವಂತಹ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲಿರುವಂತಹ ಪದಾರ್ಥಗಳನ್ನೇ ಬಳಸ್ಕೊಂಡು ಸುಲಭವಾಗಿ ನೀವು ಈ ರೀತಿಯಾಗಿ ಮೆಹಂದಿ ಪ್ಯಾಕನ್ನು ರೆಡಿ ಮಾಡ್ಕೊಳ್ಬೋದು ಮತ್ತು ತುಂಬ ಕಡಿಮೆ ಸಮಯದಲ್ಲಿ ಮತ್ತು ತುಂಬ ಕಡಿಮೆ ಖರ್ಚಿನಲ್ಲಿ ಮಾಡುವಂತಹ ಮೆಹಂದಿ ಅಂತಲೇ ಹೇಳ್ಬೋದು. ನಾನಿಲ್ಲಿ ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಪಾತ್ರೆಗೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿ ಆಗ್ತಿದ್ದಂತೆಯೇ ಇದಕ್ಕೆ ನಾವು ಪ್ರತಿನಿತ್ಯ ಟೀ ಮಾಡುವಂತಹ ಟೀ ಪುಡಿನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಟೀ ಪುಡಿ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲಿಗೆ ಒಳ್ಳೆ ಶೈನ್ ಕೊಡುತ್ತೆ ಮತ್ತು ತುಂಬ ಕಲರ್ ಕೊಡುತ್ತೆ. ಹಾಗಾಗಿ ನಾನಿಲ್ಲಿ ಟೀ ಪುಡಿನ ಯೂಸ್ ಮಾಡ್ತಾ ಇದ್ದೀನಿ. ಈ ಟೀ ಪುಡಿನ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ನಂತರ ಇದಕ್ಕೆ ನಾನು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಇದನ್ನು ನೆನೆಸ್ಕೊಳ್ತೀನಿ. ನೀವು ಹುಣಸೆ ಹಣ್ಣಾದ್ರೂ ಬಳಸ್ಬೋದು ಅಥವಾ ನಿಂಬೆ ರಸನಾದರೂ ಬಳಸ್ಬೋದು. ನಾನಿಲ್ಲಿ ಬಿಸಿ ನೀರಲ್ಲಿ ನೆನೆಸ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ನೆನೆಸ್ಕೊಳ್ಬೇಕಾಗುತ್ತೆ. ನಂತರ ಇದಕ್ಕೆ ನಾನು ಒಂದು ಇಡಿಯಾಗುವಷ್ಟು ಕೆಂಪು ದಾಸವಾಳದ ಎಲೆನ ತೊಗೊಂಡಿದ್ದೀನಿ. ಈ ದಾಸವಾಳದ ಎಲೆ ಹಾಕೋದ್ರಿಂದ ನಮ್ಮ ಕೂದಲು ತುಂಬಾ ಶೈನ್ ಆಗುತ್ತೆ ಮತ್ತು ತುಂಬ ದಟ್ಟವಾಗಿ ಬೆಳೆಯೋಕ್ಕೆ ಸಹಾಯಕ ಆಗುತ್ತೆ ಮತ್ತು ಬಿಳಿ ಕೂದಲನ್ನು ಹೋಗಲಾಡಿಸಲು ಸಹಾಯಕ ಆಗುತ್ತೆ. ದಾಸವಾಳದ ಎಲೆನ ಚೆನ್ನಾಗಿ ತೊಳೆದ್ಬಿಟ್ಟು ನಾನು ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ನಂತರ ಅಲೋವೆರಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನಾನು ನಮ್ಮ ಗಿಡದಲ್ಲಿ ಬೆಳೆದಿರುವಂಥ ಅಲೋವೆರಾನೇ ಯೂಸ್ ಮಾಡ್ತಾ ಇರೋದು.
ನೀವು ಬೇಕಿದ್ದರೆ ಮಾರ್ಕೆಟಲ್ಲಿ ಸಿಗುವಂತಹ ಅಲೋವೆರಾನು ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಡೈರೆಕ್ಟಾಗಿ ಅಲೋವೆರಾನ ಜೆಲ್ ತೆಗೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಅಲೋವೆರಾ ಜೆಲ್ ಹಾಕೋದ್ರಿಂದ ನಮ್ಮ ಕೂದಲು ತುಂಬ ಶೈನ್ ಆಗುತ್ತೆ ಮತ್ತು Dandruff ಕೂಡ ನಿವಾರಣೆ ಆಗುತ್ತೆ. ಹಾಗಾಗಿ ನಾನು ಅಲೋವೆರಾ ಕೂಡ ಯೂಸ್ ಮಾಡ್ತಾ ಇದ್ದೀನಿ.
ಅಲೋವೆರಾದ ತಿರುಳನ್ನು ಮಾತ್ರ ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಅಲೋವೆರಾದ ತಿರುಳನ್ನು ಬಿಡಿಸ್ಬಿಟ್ಟು ನಾನು ಒಳಗಿನ ಭಾಗನ ಹಾಕ್ಕೊಳ್ತಾ ಇದ್ದೀನಿ. ನಾವು ಮಾರ್ಕೆಟಲ್ಲಿ ಸಿಗುವಂತಹ ಹೇರ್ ಪ್ಯಾಕ್ಗಳನ್ನು ಯೂಸ್ ಮಾಡೋದ್ರಿಂದ ಅದರಲ್ಲಿ ಕೆಮಿಕಲ್ಸ್ ಎಲ್ಲ ಮಿಕ್ಸ್ ಇರುತ್ತೆ. ಹಾಗಾಗಿ ನಮ್ಮ ಕೂದಲೆಲ್ಲ ಹಾಳಾಗುತ್ತೆ. ಹಾಗಾಗಿ ನಾವು ಮನೇಲೇ ಈ ರೀತಿಯಾಗಿ ತಯಾರಿಸ್ಕೊಂಡು ಹೇರ್ ಪ್ಯಾಕ್ ಹಾಕ್ಕೊಳ್ಳೋದ್ರಿಂದ ತುಂಬಾ ಕೂದಲು ಬೆಳೆಯೋಕ್ಕೆ ಸಹಾಯಕ ಆಗುತ್ತೆ ಮತ್ತು Dandruff ನಿವಾರಣೆಗೆ ಅಥವಾ ಉದ್ದ ಬೆಳೆಯೋಕ್ಕೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾನಿಲ್ಲಿ ಟೀ ಪುಡಿನ ಚೆನ್ನಾಗಿ ಒಂದು ಅರ್ಧ ಕ ಗ್ಲಾಸ್ ಆಗುವಷ್ಟು ಕುದಿಸ್ಕೊಂಡು ಇದನ್ನು ನಾನು ಒಂದು ಪಾತ್ರೆಗೆ ಸೋಸ್ಕೊಳ್ತಾ ಇದ್ದೀನಿ. ಟೀ ಪುಡಿನ ನಾವು ಚೆನ್ನಾಗಿ ಕುದಿಸ್ಬಿಟ್ಟು ಹಾಕೋದ್ರಿಂದ ತುಂಬ ಕಲರ್ ಬರುತ್ತೆ. ಹಾಗಾಗಿ ನಾವು ಟೀ ಪುಡಿನ ಚೆನ್ನಾಗಿ ಕುದಿಸ್ಬಿಟ್ಟು ಈ ರೀತಿಯಾಗಿ ನಾನು ಸೋಸ್ಕೊಂಡು ಇದನ್ನು ತಣ್ಣಗಾಗೋಕ್ಕೆ ಬಿಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನೆನೆಸಿರುವಂಥ ಹುಣಸೆಹಣ್ಣಿನ ರಸನ ತೆಗೊಳ್ತಾ ಇದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಕಿವುಚ್ಬಿಟ್ಟು ಹುಣಸೆಹಣ್ಣಿನ ರಸನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಹುಣಸೆ ರಸ ರೆಡಿಯಾಗಿದೆ. ಈ ರಸನ ನಾನು ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಿಕ್ಸಿ ಜಾರ್ಗೆ ದಾಸವಾಳದ ಎಲೆ ಮತ್ತು ಅಲೋವೆರಾ ಜೆಲ್ಲನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ನೀರು ಹಾಕಿ ರುಬ್ಬೋ ಬದಲು ನಾನಿಲ್ಲಿ ಹುಣಸೆ ರಸನೇ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಐದು ಲವಂಗ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಲವಂಗ ಹಾಕೋದ್ರಿಂದ ನಾವು ಹೇರ್ ಪ್ಯಾಕ್ ಹಾಕಿದರೆ ಶೀತ ಆಗುತ್ತೆ. ಹಾಗಾಗಿ ನಾವು ಮೆಹಂದಿ ಹಚ್ಚಿ ಶೀತ ಆಗಬಾರ್ದು ಅಂದರೆ ನಾವು ಲವಂಗನ ಹಾಕಿದರೆ ತುಂಬಾ ಕಲರ್ ಆಗುತ್ತೆ ಮತ್ತು ಶೀತ ಕೂಡ ಆಗೋದಿಲ್ಲ. ಇವಾಗ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ಗೆ ಐದರಿಂದ ಆರು ಟೀ ಸ್ಪೂನ್ ಆಗುವಷ್ಟು ಮೆಹಂದಿನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಕೂದಲಿನ ಅನುಸಾರವಾಗಿ ನೀವು ಮೆಹಂದಿ ಪುಡಿನ ತಗೊಳ್ಬೋದು. ನೀವು ಮೆಹಂದಿ ಪುಡಿ ಆದರೂ ಯಾವುದೇ ಬ್ರ್ಯಾಂಡ್ ಆದರೂ ತಗೊಳ್ಬೋದು, ಅಥವಾ ನ್ಯಾಚುರಲ್ ಆಗಿ ಮೆಹಂದಿ ಎಲೆ ಸಿಕ್ಕರು ಕೂಡ ನೀವು ಬಳಸ್ಬೋದು. ಇದೇ ಥರನಾಗಿ ಮಾಡ್ಕೊಳ್ಬೋದು. ನಾನಿಲ್ಲಿ ಮೆಹಂದಿ ಪುಡಿಗೆ ಡೈರೆಕ್ಟಾಗಿ ರುಬ್ಬಿರುವಂತಹ ದಾಸವಾಳದ ಎಲೆದ ಮಿಶ್ರಣವನ್ನು ಹಾಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಈ ರೀತಿಯಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ನಾವು ಈ ರೀತಿ ಮೆಹಂದಿನ ಹೇರ್ ಪ್ಯಾಕ್ ಹಾಕುವ ಹಿಂದಿನ ದಿನ ಅಂದರೆ ಇವತ್ತು ನಾವು ಮೆಹಂದಿ ರೆಡಿ ಮಾಡಿದ್ವಿ ಅಂದರೆ ನಾಳೆ ನಾವು ಹಚ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಾವು ಹಿಂದಿನ ದಿನನೇ ಈ ರೀತಿಯಾಗಿ ಮೆಹಂದಿನ ಚೆನ್ನಾಗಿ ಕಲಸಿಟ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಮೆಹಂದಿನ ಹಿಂದಿನ ದಿನನೇ ಕಲಸಿ ಇಡೋದ್ರಿಂದ ಮೆಹಂದಿ ತುಂಬಾ ಚೆನ್ನಾಗಿ ಕಲರ್ ಬಿಟ್ಕೊಳ್ಳುತ್ತೆ ಮತ್ತು ನಮ್ಮ ಹೇರ್ ಕೂಡ ಚೆನ್ನಾಗಿ ಕಲರ್ ಕಾಣಿಸುತ್ತೆ. ಹಾಗಾಗಿ ನಾವು ಹಿಂದಿನ ದಿನನೇ ಈ ರೀತಿಯಾಗಿ ಮೆಹಂದಿ ಪ್ಯಾಕನ್ನು ರೆಡಿ ಮಾಡ್ಕೊಂಡು ಇಟ್ಕೊಳ್ಬೇಕಾಗುತ್ತೆ. ನಂತರ ಇವಾಗ ಇದಕ್ಕೆ ನಾನು ಟೀ ಪುಡಿ ಮಿಶ್ರಣನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ನೀವು ನೋಡ್ತಾ ಇದ್ದೀರಾ ಟೀ ಪುಡಿ ಕಲರ್ ನೋಡಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದೇ ರೀತಿಯಾಗಿ ನಮ್ಮ ಕೂದಲು ಕಲರ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಈ ರೀತಿಯಾಗಿ ಹಿಂದಿನ ದಿನನೇ ಈ ರೀತಿಯಾಗಿ ಮೆಹಂದಿ ಪ್ಯಾಕ್ನ ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಇವಾಗ ಇದರಲ್ಲಿ ಯಾವುದೇ ಗಂಟಿರ್ಲಾರ್ದಂಗೆ ನಾವು ಚೆನ್ನಾಗಿ ಮಿಕ್ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಒಂದು ಸ್ಪೂನ್ ಸಹಾಯದಿಂದ ಅದು ಸರಿ ಹೋಗಲ್ಲ, ಹಾಗಾಗಿ ನಾವು ಕೈಯಿಂದನೇ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗಲೇ ಅದು ಮೆಹಂದಿ ಹತ್ತಲ್ಲ ಕೈಗೆ, ಹಾಗಾಗಿ ನಾವು ಚೆನ್ನಾಗಿ ಕೈಯಿಂದನೇ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಅಲೋವೆರಾ ಜೆಲ್ ಮತ್ತು ಲೋಳೆ ಆಗಿರೋದ್ರಿಂದ ಇದು ಸ್ವಲ್ಪ ಲೋಳೆ ಲೋಳೆ ಆಗಿರುತ್ತೆ. ಹಾಗಾಗಿ ನಾವು ಕೈಯಿಂದ ಈ ರೀತಿಯಾಗಿ ಚೆನ್ನಾಗಿ ಕಿವುಚ್ತಾನೆ ಚೆನ್ನಾಗಿ ಮೆಹಂದಿನ ಕಲಿಸ್ಕೊಳ್ಬೇಕಾಗುತ್ತೆ. ನಿಮಗೆ ಹೇರ್ ಫಾಲ್ ಸಮಸ್ಯೆ ಆಗಿರ್ಬೋದು, ಅಥವಾ ಬಿಳಿ ಕೂದಲಾಗಿರ್ಬೋದು, ಅಥವಾ ಕೂದಲು ಬೆಳೀತಾ ಇಲ್ಲ ಮತ್ತು ಅನೇಕ Dandruff ಸಮಸ್ಯೆ ಆಗಿರ್ಬೋದು, ಯಾವುದೇ ಸಮಸ್ಯೆ ಇದ್ದರೂ ಕೂಡ ಈ ರೀತಿಯಾಗಿ ನೀವು ಹೋಮ್ ರೆಮಿಡಿ ಪ್ಯಾಕನ್ನು ಹಾಕೋದ್ರಿಂದ ತುಂಬಾ ಯೂಸ್ ಆಗುತ್ತೆ ಮತ್ತು ಕೂದಲು ಕೂಡ ತುಂಬಾ ತುಂಬಾ ಬೇಗ ಬೆಳೆಯುತ್ತೆ ಮತ್ತು ಹೇರ್ ಫಾಲ್ ಸಮಸ್ಯೆ ಕೂಡ ನಿಲ್ಲುತ್ತೆ. ಈ ರೀತಿಯಾಗಿ ನೀವು ಹೋಮ್ ರೆಮಿಡಿ ಪ್ಯಾಕನ್ನು ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನು ಈ ರೀತಿಯಾಗಿ ಹೋಮ್ ರೆಮಿಡಿ ಪ್ಯಾಕ್ನ ಹಾಕೊಳ್ತಾ ಇದ್ದೀನಿ. ಇದನ್ನು ಇವಾಗ ನಾನು ನೈಟೆಲ್ಲ ನೆನೆಸ್ಕೊಳ್ತಾ ಇದ್ದೀನಿ. ನನ್ ನೆಕ್ಸ್ಟ್ ಡೇ ಮಾರ್ನಿಂಗ್ ತೆಗೆದು ನೋಡಿದಾಗ ತುಂಬಾ ಬ್ರೌನ್
ಆಗಿ ಮತ್ತು ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ. ನೀವು ಕೂಡ ನೋಡ್ತಾ ಇದ್ದೀರಾ, ಕಲರ್ ಕೂಡ ಚೇಂಜ್ ಆಗಿದೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಇದೇ ರೀತಿಯಾಗಿ ಕೂಡ ನಮ್ಮ ಕೂದಲು ಕೂಡ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ತಾ ಇದ್ದೀನಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಕಲರನ್ನು ಯೂಸ್ ಮಾಡೋದು ಬಿಳಿ ಕೂದಲು ಇದ್ದವ್ರು ಮಾತ್ರನೇ ಯೂಸ್ ಮಾಡಬೇಕು ಅಂತೇನಿಲ್ಲ.
Dandruff ಸಮಸ್ಯೆ ಇದ್ದವರು ಅಥವಾ ಕೂದಲು ಉದುರೋರು, ನಿಮಗೆ ಸ್ಪ್ಲಿಟ್ ಹೇರ್ ಇದೆ ಅನ್ನೋರು ಈ ರೀತಿಯಾಗಿ ಮೆಹಂದಿ ಪ್ಯಾಕ್ನ ಹಾಕ್ಕೊಳ್ಬೋದು. ನಾನಿಲ್ಲಿ ಇವಾಗ ಒಂದು ಮೊಟ್ಟೆನ ತಗೊಂಡಿದ್ದೀನಿ. ಈ ಮೊಟ್ಟೆಯ ಬಿಳಿ ಭಾಗವನ್ನು ಮಾತ್ರ ನಾನು ಈ ಮೆಹಂದಿಗೆ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಈ ಮೆಹಂದಿಗೆ ನಾವು ಮೊಟ್ಟೆ ಹಾಕೋದ್ರಿಂದ ಕೂದಲು ತುಂಬಾ ಶೈನ್ ಆಗಿ ಕಾಣಿಸುತ್ತೆ ಮತ್ತು ತುಂಬಾ ನೈಸ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಮೊಟ್ಟೆನ ಬಿಳಿ ಭಾಗವನ್ನು ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೂದಲು ನೈಸ್ ಆಗಿರಬೇಕಪ್ಪ ಅಂದರೆ ನೀವು ಮೊಟ್ಟೆನ ಯೂಸ್ ಮಾಡ್ಬೋದು, ಅಥವಾ ನಾವು ತಲೆಗೆ ಹಾಕೋಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು. ನಾವು ಬರೀ ಮೊಟ್ಟೆನೇ ತಲೆಗೆ ಯೂಸ್ ಮಾಡೋದ್ರಿಂದ ಕೂಡ ತಲೆ ಕೂದಲು ತುಂಬಾ ಶೈನ್ ಆಗುತ್ತೆ ಮತ್ತು ತುಂಬಾ ಸಾಫ್ಟ್ ಆಗುತ್ತೆ. ಹಾಗಾಗಿ ನಾವು ಇಲ್ಲಿ ಮೊಟ್ಟೆನ ಬಳಸ್ತಾ ಇದ್ದೀನಿ. ಇದಕ್ಕೆ ನಾನು ಮೊಟ್ಟೆ ಬಾ ಬಿಳಿ ಭಾಗವನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟ ನಂತರ ಕೂದಲಿಗೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಗಟ್ಟಿಯಾಗೇ ಇರಬೇಕು ಪ್ಯಾಕು, ತುಂಬ ನೀರಾಗಿರಬಾರ್ದು, ಇಲ್ಲಾಂದರೆ ಕೆಳಗೆಲ್ಲ ಇಳಿದ್ಬಿಡುತ್ತೆ. ಹಾಗಾಗಿ ಕೂದಲಿಗೆ ಚೆನ್ನಾಗಿ ಅಂಟ್ಕೊಳ್ಳಲ್ಲ.
ನಾನಿವಾಗ ಪರ್ಫೆಕ್ಟಾಗಿ ಹೇರ್ ಪ್ಯಾಕ್ನ ಯಾವ ರೀತಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕೂದಲನ್ನು ಬಾಚ್ಕೊಂಡ್ಬಿಟ್ಟು ನೀಟಾಗಿ ಇದನ್ನು ಸೆಕ್ಷನ್ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪ ಕೂದಲು ತಗೊಂಡು ಈ ರೀತಿಯಾಗಿ ಅದಕ್ಕೆ ಮೆಹಂದಿ ಎಲ್ಲ ಹಚ್ಬಿಟ್ಟು
ಈ ರೀತಿಯಾಗಿ ನಾವು ಸುತ್ತುತ್ತಾ ಹೋಗಬೇಕು. ನಡುವಿನ ಮಧ್ಯಭಾಗವಾಗಿ ನಾವು ಈ ರೀತಿಯಾಗಿ ಸುತ್ತಬೇಕಾಗುತ್ತೆ. ಇದೇ ರೀತಿಯಾಗಿ ನಾನು ಸ್ವಲ್ಪ ಸ್ವಲ್ಪ ಕೂದಲನ್ನು ತಗೊಂಡು ಇದೇ ಪ್ರಕಾರವಾಗಿ ಮೆಹಂದಿ ಕೂಡ ಹಚ್ಬಿಟ್ಟು ಅದೇ ಸುತ್ತಿಗೆ ನಾನು ಮತ್ತೆ ಸುತ್ತನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಮೇಲಿನ ಭಾಗವು ಕೂಡ ನಾವು ಮೆಹಂದಿನ ಹಚ್ಕೊಳ್ಬೇಕು. ದಪ್ಪವಾಗಿ ಈ ರೀತಿಯಾಗಿ ಮೆಹಂದಿನ ಹಚ್ಕೊಳ್ಬೇಕಾಗುತ್ತೆ.
ಇದೇ ರೀತಿ ಎಲ್ಲ ಕೂದಲಿಗೂ ಮೆಹಂದಿ ಹಚ್ಬಿಟ್ಟು ಸುತ್ತುತ್ತಾ ಹೋಗಬೇಕು.
ನಾನಿಲ್ಲಿ ಕೊನೆಯದಾಗಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಹೇರ್ ಪ್ಯಾಕನ್ನು ಹಾಕ್ಕೊಂಡಿದ್ದೀನಿ. ನಂತರ ಉಳಿದಿರುವಂತಹ ಕೆಳಭಾಗದಲ್ಲಿ ನಾವು ಮೆಹಂದಿನ ಈ ರೀತಿಯಾಗಿ ಎಲ್ಲೂ ಬಿಡದ ಹಾಗೆ ಚೆನ್ನಾಗಿ ಹಚ್ಕೊಳ್ಬೇಕಾಗುತ್ತೆ. ನಂತರ ಮೇಲಿನ ಭಾಗ ಕೂಡ ನಾವು ಈ ರೀತಿಯಾಗಿ ದಪ್ಪವಾಗಿ ಹಚ್ಕೊಳ್ಬೇಕು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಕೈಯೆಲ್ಲ ರೆಡ್ ಆಗಿದೆ. ನಿಮ್ಮ ಕೂದಲು ಕೂಡ ಇಷ್ಟೇ ಚೆನ್ನಾಗಿ ಕಲರ್ ಆಗುತ್ತೆ. ನಾನಿವಾಗ ಇಲ್ಲಿ ಹೇರ್ ಪ್ಯಾಕ್ ಹಾಕಿ ತೋರಿಸ್ತಾ ಇದ್ದೀನಿ. ಇದನ್ನು ಇವಾಗ ಎರಡರಿಂದ ಮೂರು ತಾಸುವರೆಗೂ ಚೆನ್ನಾಗಿ ಒಣಗಿಸ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಒಣಗಿದ ನಂತರ ಇದನ್ನು ನಾವು ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಹಾಗೆ ವಾಶ್ ಮಾಡ್ಕೊಳ್ಬೇಕು. ಇದಕ್ಕೆ ನಾವು ಮೊದಲನೇ ದಿನ ಯಾವುದೇ ರೀತಿ ಶಾಂಪೂ ಆಗಲಿ ಕಂಡೀಷ್ನರ್ ಆಗಲಿ ಬಳಸಬಾರ್ದು. ತಲೆ ಸ್ನಾನ ಮಾಡಿದ ನಂತರ ನಾವು ನೆಕ್ಸ್ಟ್ ಡೇ ಅಂದರೆ ಮರುದಿನ ನಾವು ಅದಕ್ಕೆ ಹೇರ್ಗೆ ಆಯಿಲ್ ಮಸಾಜನ್ನು ಮಾಡಬೇಕು. ಆಯಿಲ್ ಮಸಾಜ್ ಮಾಡೋದ್ರಿಂದ ತಲೆ ಕೂದಲು ಉದುರೋದಿಲ್ಲ ಮತ್ತು ತುಂಬ ದಟ್ಟವಾಗಿ ಬೆಳೆಯೋಕ್ಕೆ ಸಹಾಯಕ ಆಗುತ್ತೆ. ಹಾಗಾಗಿ ನಾವು ಆಯಿಲ್ ಮಸಾಜ್ ಮಾಡಿ ನೆಕ್ಸ್ಟ್ ಡೇ ಅಂದರೆ ತಲೆ ಸ್ನಾನ ಮಾಡುವಾಗ ನೀವು ಶಾಂಪೂ ಆಗಲಿ ಕಂಡೀಷ್ನರ್ ಆಗಲಿ ಬಳಸ್ಬೋದು.
ನೀವು ತುಂಬ ಬ್ಯುಸಿ ಇದ್ದರೆ ಕನಿಷ್ಠ ಪಕ್ಷ ಎರಡು ತಾಸಾದರೂ ಆಯಿಲ್ ಮಸಾಜ್ ಮಾಡಿಬಿಟ್ಟು ನೀವು ತಲೆಗೆ ಶಾಂಪು ಹಾಕೋದ್ರಿಂದ
ಆಗ ಮಾತ್ರ ತುಂಬ ಚೆನ್ನಾಗಿ ಕೂದಲು ಬೆಳೆಯೋಕ್ಕೆ ಸಹಾಯಕ ಆಗುತ್ತೆ. ನಾನಿಲ್ಲಿ ನೆಕ್ಸ್ಟ್ ಡೇ ಶಾಂಪೂ ಹಾಕಿ ತಲೆ ಸ್ನಾನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಲರ್ ಬಂದಿದೆ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಶೈನಿಂಗ್ ಆಗಿ ಕಾಣಿಸ್ತಿದೆ ಅಂತ ಕಾಣ್ ನೋಡ್ತಾ ಇದ್ದೀರಾ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ
ಈ ರೀತಿ ಪ್ಯಾಕನ್ನು ನೀವು ತಿಂಗಳಿಗೆ ಒಂದು ಸಾರಿ ಆದರೂ ಅಥವಾ ಎರಡು ತಿಂಗಳಿಗೆ ಒಂದು ಸಾರಿ ಆದರೂ ನೀವು ಹೇರ್ ಪ್ಯಾಕನ್ನು ಹಾಕ್ಕೊಳ್ಬೋದು.
ಇರಿ. ಮತ್ತಷ್ಟು ಹೊಸ ರೆಮಿಡಿಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.